ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ಕೊಬ್ಬರಿ ಬಗ್ಗೆ ನಫಾಡ್ ಅವರು ಜನವರಿ ಒಂದನೇ ತಾರೀಕು ನಾವೆಲ್ಲ ಹೋಗಿ ವಿನಂತಿ ಮಾಡೋದು ಕೇಂದ್ರ ಸರ್ಕಾರಕ್ಕೆ.
ನೀವೆಲ್ಲ ಕಮ್ಮಿ ಬೆಳೆ ಪ್ರದೇಶದವರು. ಪೂನಪ್ಪ ನಿಮ್ಮಿಂದಾನೇ ಆಗಿರೋದು ಬಿಡು.
ಒಂದ್ ನಿಮಿಷ ಇರಪ್ಪ, ಓ ನಾನ್ ಮಾತಾಡ್ದೆ ನೀರೇ ಷಡಾಕ್ಷರಿ, ಎರಡು ನಿಮಿಷ ಮುಗಿಸ್ಬಿಡ್ತೀನಿ.
ಓಕೆ, ಆಯ್ತು.
ನನ್ನ ಸಜೆಷನ್ ಇಷ್ಟೇ ಮಾನ್ಯ ಸಭಾಧ್ಯಕ್ಷರೇ, ಇದು ಮಾನ್ಯ ಕೇಂದ್ರ ಸಚಿವರಾಗಿದ್ದಂತ ಶೋಭಾ ಕರಂದ್ಲಾಜೆ ಅವರು ಜನವರಿ ಇಪ್ಪತ್ತ್ ಮೂರನೇ ತಾರೀಕು ಬಂದು ತುಮಕೂರಿನಲ್ಲಿ ಈ ನಫಾಡ್ ಕೇಂದ್ರವನ್ನ ಓಪನ್ ಮಾಡಿದ್ರು. ಇಲ್ಲಿವರೆಗೂ ನಫಾಡ್ ಇಂದ ಆಗ್ಲಿ ಕೇಂದ್ರ ರಾಜ್ಯ ಸರ್ಕಾರ ಎ ಪಿ ಎಂ ಸಿ ಇಂದ ಇದನ್ನ ಖರೀದಿ ಮಾಡ್ಬೇಕು ಅಂತ ಹೇಳಿ, ಒಂದ್ ನಿಮಿಷ ಮಾತಾಡ್ಬೇಡ್ರಿ, ಒಂದ್ ನಿಮಿಷ ಸಾಹೇಬ್ರೆ.
ಬಾಲಕೃಷ್ಣ ಅವರೇ,
ಎರಡು ಆರು ತಿಂಗಳಿಂದ ರೈತರು ಕೊಬ್ಬರಿ ಇಟ್ಕೊಂಡು ಕಾಯ್ತಾ ಇದ್ದಾರೆ ಬಕಪಕ್ಷಿಗಳ ತರ. ಇಲ್ಲಿ ನಾವು ಬರೀ ರಾಜಕೀಯ ಮಾತಾಡ್ತೇವೆ. ನಾವು ಇಲ್ಲಿ ನಿಮ್ಗೆ ಸಜೆಷನ್ ಸರ್ಕಾರಕ್ಕೆ ಏನಪ್ಪಾ ಅಂತ ಹೇಳಿದ್ರೆ, ಜನವರಿ ಇಪ್ಪತ್ತ್ ಮೂರನೇ ತಾರೀಕು ನಫಾಡ್ ಕೇಂದ್ರ ಓಪನ್ ಆಗಿ ರೈತರಿಂದ ಖರೀದಿ ಮಾಡ್ಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ರು ಕೂಡ ಇಲ್ಲಿವರೆಗೂ ಕೂಡ ನಫಾಡ್ ಆಗ್ಲಿ ಎ ಪಿ ಎಂ ಸಿ ಆಗ್ಲಿ ಒಂದು ಕ್ವಿಂಟಾಲ್ ಕೊಬ್ಬರಿನೂ ಕೂಡ ಪರ್ಚೇಸ್ ಮಾಡಲ್ಲ. ಕೇಂದ್ರ ಮಂತ್ರಿಗಳು ಬಂದು ಉದ್ಘಾಟನೆ ಮಾಡಿದ್ರು ಕೂಡ ರಾಜ್ಯ ಸರ್ಕಾರದವರು ಏನಂದ್ರು, ಬಯೋಮೆಟ್ರಿಕ್ಸ್ ರೈತರು ಮಧ್ಯವರ್ತಿಗಳು ಬರ್ತಾರೆ ಅಂತೇಳಿ ಬಯೋಮೆಟ್ರಿಕ್ಸ್ ಮಾಡ್ಬೇಕು ಅಂತ ಹೇಳಿದ್ರು. ಬಯೋಮೆಟ್ರಿಕ್ಸ್ ಮಾಡೋದಕ್ಕೆ ಒಂದ್ ವಾರ ತಗೊಂಡ್ರು. ಒಂದ್ ವಾರ ಮಾಡಿದ್ಮೇಲೆ ಬಯೋಮೆಟ್ರಿಕ್ಸ್ ಅವರು ಫೆಬ್ರವರಿ ಒಂದನೇ ತಾರೀಕಿಂದ ನೋಂದಣಿ ಮಾಡಿ ಅಂತ ಹೇಳಿದ್ರು ರೈತರಿಗೆ. ಒರಿಜಿನಲ್ ರೈತರು ಬಂದು ಕ್ಯೂ ಅಲ್ಲಿ ನಿಂತ್ಕೊಂಡು ರಾತ್ರಿ ಹಗಲು ನಿಂತ್ಕೊಂಡು ರಿಜಿಸ್ಟರ್ ಮಾಡಿದ್ರು. ಈ ನಕಲಿಗಳನ್ನ ಏನ್ ಮಾಡಿದ್ರು, ಅಧಿಕಾರಿಗಳು ಹೋಗಿ ಕೋಡ್ ಕೋಡ್ ನಂಬರ್ ಕೊಟ್ಬಿಟ್ಟು ಆದಿ ಬೀದಿಯಲ್ಲಿ ಟೀ ಅಂಗಡಿಯಲ್ಲಿ ಎಲ್ಲಾ ಕಡೆ ಮಾಡಿ ಗೊಂದಲ ಮಾಡಿದ್ರು. ನಾನಿವತ್ತು ವಿನಂತಿ ಮಾಡೋ ಸರ್ಕಾರಕ್ಕೆ ಅಂದ್ರೆ, ಕೂಡಲೇ ಖರೀದಿ ಕೇಂದ್ರದಲ್ಲಿ ಯಾವ ರೈತರು ಒರಿಜಿನಲ್ ಆಗಿ ಬಂದು ನೋಂದಣಿ ಮಾಡಿದ್ದಾರೆ ಅವ್ರನ್ನ ಈ ತಕ್ಷಣದಿಂದನೇ ಪರ್ಚೇಸ್ ಮಾಡಬೇಕು. ಯಾರು ತಪ್ಪಿಸ್ತಿದ್ದಾರೆ, ಯಾರು ಡೂಪ್ಲಿಕೇಟ್ ಮಾಡಿದ್ರೆ ಅದನ್ನ ರದ್ದು ಮಾಡಬೇಕು. ಇನ್ನೊಂದೇನಂದ್ರೆ, ಆರೂವರೆ ಲಕ್ಷ ಟನ್ ಅನ್ನ ಏನು ಸರ್ಕಾರ ಕೇಂದ್ರ ಸರ್ಕಾರ ನಫಾಡ್ ಪರ್ಚೇಸ್ ಮಾಡಬೇಕು ಅಂತ ಇವತ್ತು ರಾಜ್ಯ ಸರ್ಕಾರ ಕೇಳಿದೆ. ಮಾನ್ಯ ಶೋಭಾ ಕರಂದ್ಲಾಜೆ ಅವರು ಕೃಷಿ ಸಚಿವರಾಗಿ ಬಂದು ಹೇಳಿದಂತ ಸಂದರ್ಭದಲ್ಲಿ ಸರ್ಕಾರ ಕೇಂದ್ರ ಸರ್ಕಾರ ಹದಿನೈದು ಲಕ್ಷ ಮೆಟ್ರಿಕ್ ಟನ್ ಬೇಕಾದ್ರೂ ಪರ್ಚೇಸ್ ಮಾಡುತ್ತೆ, ಆದ್ರೆ ಎಷ್ಟು ಇದೆಯೋ ಅಷ್ಟು ಪರ್ಚೇಸ್ ಮಾಡ್ತೀವಿ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಶಿವಲಿಂಗೇಗೌಡರು ಹೇಳ್ತಾ ಇದ್ರು ರಾಜ್ಯ ಸರ್ಕಾರ ಒಂದೂವರೆ ಸಾವಿರ ಕೊಡುತ್ತೆ ಅಂತೇಳಿ.
ವಿಷಯ ಮಾತಾಡಿ.
ಕೇಂದ್ರ ಸರ್ಕಾರ ಹೋದ ಒಂದು ನಫಾಡ್ ಅಲ್ಲಿ ಪರ್ಚೇಸ್ ಮಾಡಿದಂತ ಸಂದರ್ಭದಲ್ಲಿ ಕೇವಲ ಹನ್ನೆ ಹನ್ನೊಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಪರ್ಚೇಸ್ ಮಾಡಿ ಬರೀ ಏಳು ಸಾವಿರ ರೂಪಾಯಿಗೆ ಸೇಲ್ ಮಾಡಿರೋದು ಕೂಡ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದರಿಂದ ಇಲ್ಲಿ ಯಾವುದೇ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇಲ್ಲ ನಾನು. ರಾಜ್ಯ ಸರ್ಕಾರ ಒಂದೂವರೆ ಸಾವಿರ ರೂಪಾಯಿ ರೈತರಿಗೆ ಕೊಟ್ಟಿದೆ, ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇನ್ನೂ ಒಂದೂವರೆ ಸಾವಿರ ರೂಪಾಯಿ ಕೊಟ್ರೆ ಅಭಿನಂದನೆ ಸಲ್ಲಿಸ್ತೇವೆ. ಆದ್ರೆ ಕೂಡಲೇ ನಮ್ಮ ಸಜೆಷನ್ ಸರ್ಕಾರಕ್ಕೆ ಏನಂದ್ರೆ, ಈ ಕೂಡಲೇ ಪರ್ಚೇಸ್ ಮಾಡಬೇಕು. ರೈತರು ಇವತ್ತು ಕೂಡ ಒಂಬತ್ತು ಸಾವಿರ ರೂಪಾಯಿ, ಹನ್ನೆರಡು ಸಾವಿರ ರೂಪಾಯಿ ಪ್ಲಸ್ ಒಂದೂವರೆ ಸಾವಿರ ರೂಪಾಯಿ ಇದ್ರು ಕೂಡ ರೈತರು ಇವತ್ತು ಬರೀ ಎಂಟು ಸಾವಿರ ಒಂಬತ್ತು ಸಾವಿರ ರೂಪಾಯಿಗೆ ಇವತ್ತು ಪರ್ಚೇಸ್ ಮಾಡ್ತಾರೆ.
ಓಕೆ, ಕರೆಕ್ಟ್.
ದಲ್ಲಾಳಿಗಳು ಮಧ್ಯವರ್ತಿಗಳು
ಅಧ್ಯಕ್ಷರೇ, ನನಗೆ
ಷಡಕ್ಷರಿ ಅವರೇ, ಸುರೇಶ್ ಕರೆಕ್ಟ್.
ಅದನ್ನ ಲೂಟಿ ಮಾಡ್ತಾವ್ರೆ. ಅದು ನಿಲ್ಬೇಕು, ಈ ಕೂಡಲೇ ಪರ್ಚೇಸ್ ಆಗ್ಬೇಕು
ಸನ್ಮಾನ್ಯ ಅಧ್ಯಕ್ಷರೇ.
ಷಡಕ್ಷರಿ ಮಾತಾಡಿ.
ಕ್ಷಣದಿಂದ ಅಂತೇಳಿ ನನ್ನ ವಿನಂತಿ.